ಸುಬ್ರಹ್ಮಣ್ಯನ ಆರು ಸೇನಾ ಶಿಬಿರಗಳು ಅಂದ್ರೆ ಸಿಕ್ಸ್ ಮಿಲಿಟರಿ ಕ್ಯಾಂಪ್ಸ್ ಅಂತ ಕೂಡ ನಾವು ಅರ್ಥ ಮಾಡ್ಕೋಬಹುದು ಸ್ನೇಹಿತರೆ. ಅಂದ್ರೆ ಪುರಾಣದ ಪ್ರಕಾರ ಆಗಿನ ಕಾಲಘಟ್ಟದಲ್ಲಿ ಸುಬ್ರಹ್ಮಣ್ಯ ಅವರು ಹೀಗೆ ಆರು ಲೊಕೇಶನ್ಸ್ ಗಳಲ್ಲಿ ಆ, ಸೇನಾ ಶಿಬಿರಗಳನ್ನ ಅಂದ್ರೆ ಮಿಲಿಟರಿ ಕ್ಯಾಂಪ್ಸ್ ಗಳನ್ನ ಆರ್ಗನೈಸ್ ಮಾಡಿಕೊಂಡು ಸೂರಪದ್ಮ ಎನ್ನುವ ಅಸುರನನ್ನ ಯುದ್ಧ ಮಾಡಿ ಗೆಲ್ಬೇಕು ಅಂತ ಹೇಳಿ ಈ ರೀತಿ ಆರು ಕಡೆಗಳಲ್ಲಿ ಆರು ಲೊಕೇಶನ್ಸ್ ಗಳಲ್ಲಿ ಆ, ಸೇನಾ ಶಿಬಿರಗಳನ್ನ ಆರ್ಗನೈಸ್ ಮಾಡಿಕೊಂಡು ಯುದ್ಧ ಮಾಡಿದ್ರು. ಆ ಅಸುರ ಸೂರಪದ್ಮ ಎನ್ನುವ ಆ ಅಸುರನನ್ನ ಅಂದ್ರೆ ಅವನ ವಿರುದ್ಧ ಯುದ್ಧ ಮಾಡಿದ್ರು, ಗೆದ್ರು ಅಂತ ಪುರಾಣದ ಪ್ರಕಾರ ಹೇಳಲಾಗುತ್ತೆ. ಸೊ ಈ ಆರು ಸೇನಾ ಶಿಬಿರಗಳು ಇವತ್ತಿಗೆ ತಮಿಳುನಾಡಿನ ಜನಪ್ರಿಯವಾದಂತಹ ಆ, ಸುಬ್ರಹ್ಮಣ್ಯ ದೇವಸ್ಥಾನಗಳಾಗಿ ಆ, ಉ- ಉಳಿದಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆ ಆರು ಸೇನಾ ಶಿಬಿರಗಳು ಅಂದ್ರೆ ಆ ಆರು ದೇವಸ್ಥಾನಗಳು ಯಾವ್ದ್ಯಾವ್ದು ಮತ್ತೆ ಅದನ್ನ ಆರ್ಡರ್ ಆಗಿ ನಾನು ಹೇಳ್ತಾ ಬರ್ತೀನಿ ಸ್ನೇಹಿತರೆ. ಅಂದ್ರೆ ತಮಿಳಲ್ಲಿ ಇದನ್ನ ಪಡೈ ವೀಡು ಅಂತ ಹೇಳ್ತಾರೆ. ಅಂದ್ರೆ ಆರು ಪಡೈ ವೀಡು. ಈ ಈ ಆರು ಪಡೈ ವೀಡು ಅನ್ನೋದು.